ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಒಮ್ಮೆ ಭಕ್ತನು ದೊಡ್ಡ ಸಂಕಷ್ಟಕ್ಕೆ ಸಿಕ್ಕಿದ್ದ. ಅವನ ಮನೆ ಸಮಸ್ಯೆ ಮತ್ತು ಜೀವನದಲ್ಲಿ ಎಲ್ಲ ತೊಂದರೆಗಳು ಎದುರಾದವು. ಆ ಸಮಯದಲ್ಲಿ ಭಕ್ತನು ಶ್ರೀ ಆಂಜನೇಯನಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದನು. ಓ ಮಹಾಬಲ, ನನ್ನ ಎಲ್ಲ ಸಂಕಷ್ಟ ನಿವಾರಿಸು ಅಂತ. ಆಂಜನೇಯನು ಭಕ್ತನ ಧೈರ್ಯ ಮತ್ತು ನಿಷ್ಠೆಯನ್ನು ನೋಡಿ ಕ್ಷಣಗಳಲ್ಲಿ ಬಂದರು. ಅವನ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸಿದರು ಮತ್ತು ಮನಸ್ಸಿಗೆ ಶಾಂತಿ ತಂದುಕೊಟ್ಟರು. ಈ ಕತೆ ನಮಗೆ ಹೇಳುವುದು, ಸಂಕಷ್ಟ ಬಂದಾಗ ಭಕ್ತಿ ಮತ್ತು ನಿಷ್ಠೆ ಇದ್ದರೆ ದೇವರು ತಪ್ಪದೆ ಸಹಾಯ ಮಾಡುವರು. ಓಂ ರಾಮಾಯ ನಮಃ.